SIT ಖಂಡಿತವಾಗಿಯೂ ಅದು ಒಂದು ನಮ್ಮ ರಾಜ್ಯ ಸರ್ಕಾರದ ಪ್ರಾಯೋಜಿತ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ, ಅವರಿಂದ ಸತ್ಯಸಂಗತಿ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. CBI ಇದನ್ನು ತನಿಖೆ ಮಾಡಬೇಕು. ನಾವು 6ನೇ ತಾರೀಕುವರೆಗೆ ನೋಡ್ತೀವಿ, ಇಲ್ಲೇ ಇದ್ದರೆ ರಾಜ್ಯವ್ಯಾಪಿಯಾಗಿ ಭಾರಿ ದೊಡ್ಡ ಹೋರಾಟಗಳನ್ನು ಮಾಡ್ತೀವಿ. ಈಗಾಗಲೇ ಆ ಪರಿಶಿಷ್ಟ ಪಂಗಡದ ಜನ ಎಷ್ಟರ ಮಟ್ಟಿಗೆ ಈ ರೀತಿ ಅನ್ಯಾಯ ಆಗಿದೆ, ಯಾರೋ ಹೇಳ್ತಾ ಇದ್ರು. ಭಾರಿ ಪದ್ಮಶ್ರೀ ಪುರಸ್ಕೃತ ಒಬ್ಬರು ರಾಮನಗರದಲ್ಲಿ ಅಲ್ವಾ, ಏನು ಹೆಸರು?
ಕೋಲಾರ ಕೋಲಾರ
ಹಾಂ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಕೋಲಾರ.
ಕೋಲಾರ.
ಇವರು ಒಂದು ಇದಕ್ಕೆ ಯಾವುದು ಎಂಥದ್ದು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಹಾಕಿ ಮಂಜೂರಾಗಿ ಇನ್ನೂ ಕೂಡ ಒಂದು 6 ತಿಂಗಳಿಂದ ಆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಗಂಗಾ ಕಲ್ಯಾಣ ಭವನ.
ಈ ಲೂಟಿ ಹೊಡೆದ್ರೆ ಮತ್ತೆ ಅವರಿಗೆ ಇಲ್ಲಿ ಹಣ ಕೊಡೋಕ್ಕಾಗುತ್ತೆ? ಈ ರೀತಿ ಲೂಟಿ ಮಾಡಿದರೆ ಪದ್ಮಶ್ರೀ ಪುರಸ್ಕೃತರಿಗೆ ಅವರ ಆ ಯೋಜನೆ ಪ್ರಕಾರ ಸಿಕ್ಕಬೇಕಾದಂಥ ಸವಲತ್ತು ಕೊಡಲಿಕ್ಕೆ ಆಗದ ಮೇಲೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಒಂದು ಗಂಭೀರ ಇಶ್ಯೂ ಇದು. ಆದ ಕಾರಣ ಇದರ ಬಗ್ಗೆ ದೊಡ್ಡ ರೀತಿಯ ತನಿಖೆ ಆಗಬೇಕು ಅಂತ ಹೇಳುವಂಥ ಆಗ್ರಹವನ್ನು ಮಾಡ್ತೇವೆ. 2 ದಿನದಿಂದ ನಾಗೇಂದ್ರ ಕಾಣೆಯಾಗಿದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಈ ಆಗಾಗ ಯಾರೆಲ್ಲ ಈ ರೀತಿ ಮಾಡ್ತಾರೋ ಅವರೆಲ್ಲ ಕಾಣೆ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದ ಕಾರಣ ಕಾಣೆ ಆಗಿದ್ದಾರೋ ಅಥವಾ ಕಾಣೆ ಆಗುವಂತೆ ನಮ್ಮ ಮುಖ್ಯಮಂತ್ರಿಗಳು ನಿರ್ದೇಶನ ನೀಡಿದ್ದಾರೋ ಇದರ ಬಗ್ಗೆ ಕೂಡ ಮುಖ್ಯಮಂತ್ರಿಯವರು ಹೇಳುವಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಯೂನಿಯನ್ ಬ್ಯಾಂಕಿನವರು ಕೇಳಿದ್ದಾರೆ, CBIಗೆ ವರ್ಗಾವಣೆ ಮಾಡಿ, CBIಗೆ ವರ್ಗಾವಣೆ ಮಾಡಿ ನಮ್ಮ ಅಧಿಕಾರಿಗಳ ಮೇಲೆ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಯಾವ ರೀತಿಯಲ್ಲೂ ತಪ್ಪು ಮಾಡಿಲ್ಲ, ಆದ ಕಾರಣ ನಾವೊಂದು ಬ್ಯಾಂಕಿನವರು ನಮ್ಮ ಮೇಲೆ ಈ ರೀತಿ ಆರೋಪವನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ CBI ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಯವರು ಇದನ್ನಾದರೂ ಒಂದು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಪರಿಶಿಷ್ಟ ಪಂಗಡದವರಿಗೆ ಮಾಡಿದಂಥ ಈ ಒಂದು ದೊಡ್ಡ ಅನ್ಯಾಯ, ಇದರ ವಿರುದ್ಧ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. 6ನೇ ತಾರೀಕಿನ ನಂತರ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ನಿಗಮದ ನಮ್ಮ ಮೋರ್ಚಾದ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಇದಕ್ಕೆ ಬೇಕಾದ ಪ್ಲಾನ್ ಆಫ್ ಆ್ಯಕ್ಷನ್ ಮಾಡಬೇಕು ಅಂತ ನಿಶ್ಚಯವನ್ನು ಮಾಡಿದ್ದೇವೆ.